ನಮಸ್ಕಾರ ವೀಕ್ಷಕರೇ, Ashwa Mandiraಕ್ಕೆ ಸ್ವಾಗತ. ವಿಶ್ವಪ್ರಸಿದ್ಧ ಐತಿಹಾಸಿಕ ಪುರಿಯ ಶ್ರೀ ಜಗನ್ನಾಥ ರಥಯಾತ್ರೆ ಇಂದಿನಿಂದ ಪ್ರಾರಂಭವಾಗಿದೆ. ಇಂದಿನಿಂದ ವಿಶ್ವಪ್ರಸಿದ್ಧ ಜಗನ್ನಾಥ ರಥಯಾತ್ರೆ ಪ್ರಾರಂಭವಾಗಿದೆ. ಈ ಯಾತ್ರೆಯಲ್ಲಿ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರೆಯರ ವಿಗ್ರಹಗಳನ್ನ ಜಗನ್ನಾಥ ದೇಗುಲದಿಂದ ಗುಂಡೀಚಾ ದೇಗುಲದವರೆಗೆ ರಥದಲ್ಲಿ ಕರೆದೊಯ್ಯಲಾಗತ್ತೆ. ಗಂಟೆ, ಶಂಖಗಳು ಮತ್ತು ಜೈ ಜಗನ್ನಾಥ ಮಂತ್ರಗಳ ನಡುವೆ ರಥಗಳು ಚಲಿಸಲಿದ್ದು, ಪುರಿಯ ವಾತಾವರಣವು ಅದ್ಭುತ ಮತ್ತು ದೈವಿಕ ಶಕ್ತಿಯಿಂದ ತುಂಬಿರಲಿದೆ. ಈ ಇತಿಹಾಸ ಮತ್ತು ಆಧ್ಯಾತ್ಮಿಕ ಉತ್ಸವವನ್ನ ವೀಕ್ಷಿಸಲು ಈಗಾಗಲೇ ಲಕ್ಷಾಂತರ ಭಕ್ತರು ಪುರಿಯನ್ನ ತಲುಪಿದ್ದಾರೆ. ರಥಯಾತ್ರೆ 9 ದಿನಗಳ ಕಾಲ ನೆರವೇರಲಿದೆ. ಇನ್ನು ಯಾತ್ರೆಯ ಮಹತ್ವವೇನು ಅಂತೀರಾ? ಹೀಗನ್ನೋದಾದ್ರೆ ಪುರಾಣಗಳಲ್ಲಿ ಉಲ್ಲೇಖವಾದಂತೆ ಪುರಿಯ ರಥಯಾತ್ರೆಯನ್ನ ಧರ್ಮ, ಸಂಸ್ಕೃತಿ ಮತ್ತು ಸಾಮರಸ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಈ ದಿನದಂದು ಶ್ರೀಕೃಷ್ಣ ಅಂದ್ರೆ ಜಗನ್ನಾಥ ಅವನ ಸಹೋದರನಾದ ಬಲಭದ್ರನ ಜೊತೆಗೆ ಸಹೋದರಿ ಸುಭದ್ರಾರ ಜೊತೆಗೆ ತಮ್ಮ ಚಿಕ್ಕಮ್ಮನ ಮನೆಯಾದ ಗುಂಡೀಚಾ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಭಗವಂತನ ರಥದ ಹಗ್ಗವನ್ನ ಎಳೆಯುವ ಅಥವಾ ಅದನ್ನ ಮುಟ್ಟುವ ಯಾವುದೇ ಭಕ್ತರು ಸಹ ಪುಣ್ಯ ಮತ್ತು ಮೋಕ್ಷವನ್ನ ಪಡೆಯುತ್ತಾರೆ ಅಂತ ನಂಬಲಾಗಿದೆ. ಜೊತೆಗೆ ಜಗನ್ನಾಥನ ರಥವಾದ ನಂದಿಘೋಷ ಇದು 18 ಚಕ್ರಗಳನ್ನ ಹೊಂದಿದ್ದು 45 ಅಡಿ ಎತ್ತರವಿದೆ. ಇನ್ನು ಬಲಭದ್ರನ ರಥವಾದ ತಾಲಧ್ವಜ ಇದು 16 ಚಕ್ರಗಳನ್ನ ಹೊಂದಿದ್ದು 44 ಅಡಿ ಎತ್ತರವಿದೆ. ಇನ್ನು ದರ್ಪದಾಳನ ಇದು ಸುಭದ್ರಾರ ರಥ, ಇದು 14 ಚಕ್ರಗಳನ್ನ ಹೊಂದಿದ್ದು 43 ಅಡಿ ಎತ್ತರವಿದೆ. ಜಗನ್ನಾಥ ದೇವರ ನಂದಿಘೋಷ, ಬಲಭದ್ರನ ತಾಲಧ್ವಜ ಮತ್ತು ಸುಭದ್ರಾದೇವಿಯರ ದರ್ಪದಾಳನ ರಥವು ಸಂಪೂರ್ಣವಾಗಿ ಸಿದ್ಧವಾಗಿದ್ದು ಭವ್ಯವಾಗಿ ಅಲಂಕರಿಸಲ್ಪಟ್ಟಿದೆ. ಈ ಬೃಹತ್ ರಥಗಳನ್ನ ನಿರ್ಮಿಸಲು ಸಾಂಪ್ರದಾಯಿಕ ಕುಶಲಕರ್ಮಿಗಳು ತಿಂಗಳುಗಟ್ಟಲೆ ಕಾಲ ಶ್ರಮ ವಹಿಸಿರ್ತಾರೆ. ಈ ರಥಗಳನ್ನ ಭವ್ಯತೆ ಮತ್ತು ಸಾಂಪ್ರದಾಯಿಕ ಕಲಾಶೈಲಿಗಳಿಂದ ಅವುಗಳನ್ನ ರಚನೆ ಮಾಡಲಾಗಿರುತ್ತೆ. ಅಲ್ಲದೆ ರಥಯಾತ್ರೆಯ ಸಮಯದಲ್ಲಿ ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ದೇವಿ ಸುಭದ್ರ ತಮ್ಮ ಚಿಕ್ಕಮ್ಮನ ಮನೆಯಾದ ಗುಂಡೀಚಾ ದೇವಸ್ಥಾನಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ಅವರು 9 ದಿನಗಳ ಕಾಲ ತಂಗಿರ್ತಾರೆ. ಈ ಸಮಯದಲ್ಲಿ ಗುಂಡೀಚಾ ದೇವಸ್ಥಾನವು ಭಕ್ತರಿಂದ ತುಂಬಿರುತ್ತೆ. 9 ದಿನಗಳ ನಂತರ ಬಹುಧಾ ಯಾತ್ರೆಯಲ್ಲಿ ಈ ಮಂದಿರಕ್ಕೆ ಹಿಂತಿರುಗುತ್ತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwa Mandira.